ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. GST ಜಾರಿ ಆಗ್ತಾ ಇದ್ದಂತೆ ನೆಲ ಕುರುಳಿದ ಚೆಕ್ ಪೋಸ್ಟ್ಗಳು. ಹೌದು, ಸರಕು ಮತ್ತು ಸೇವಾ ತೆರಿಗೆಯ ಬಿಸಿ ಇನ್ನೂ ಆರಿಲ್ಲ. ಜುಲೈ ಒಂದರಂದು ದೇಶದಾದ್ಯಂತ ಜಾರಿಯಾದ ಜಿಎಸ್ಟಿಯ ಕುರಿತು ಶ್ರೀಸಾಮಾನ್ಯರಲ್ಲಿ ಚರ್ಚೆ ಇನ್ನೂ ನಡೀತಾನೇ ಇದೆ. ಹೀಗಿರುವಾಗ GST ಜಾರಿಗೆ ಬರ್ತಿದ್ದಂತೆ Karnataka, Andhra Pradesh, Tamilnadu ಸೇರಿದಂತೆ ಹಲವು ರಾಜ್ಯಗಳು ತಮ್ಮ ಗಡಿಯಲ್ಲಿ ವಾಣಿಜ್ಯ ತೆರಿಗೆ ಪಡೆಯೋದಕ್ಕಾಗಿ ಸ್ಥಾಪಿಸಲಾಗಿದ್ದ ಚೆಕ್ ಪೋಸ್ಟ್ಗಳನ್ನೆಲ್ಲ ನೆಲಸಮ ಮಾಡಿದ್ದಾರೆ. ಒಂದು ದೇಶ ಒಂದು ತೆರಿಗೆ ಒಂದು ಮಾರುಕಟ್ಟೆ ಅನ್ನೋ ಘೋಷವಾಕ್ಯದೊಂದಿಗೆ ಜಾರಿಗೆ ಬಂದ ಜಿಎಸ್ಟಿಯಿಂದಾಗಿ ಸರಕು ಮತ್ತು ಸೇವೆಗೆ ಒಂದೇ ತೆರಿಗೆ ನೀಡಿದ್ರೆ ಸಾಕಾಗಿದ್ರಿಂದ ರಾಜ್ಯಗಳ ಗಡಿಗಳಲ್ಲಿ ತೆರಿಗೆ ಕಟ್ಟೋದಕ್ಕಾಗಿ ಸಾಲು ಸಾಲಾಗಿ ಟ್ರಕ್ಗಳು ನಿಲ್ಲುವ ದೃಶ್ಯ ಇನ್ಮುಂದೆ ಮರೆಯಾಗಬಹುದು. ಈಗಾಗಲೇ Karnataka, Andhra Pradesh, Tamilnadu ಮುಂತಾದ ದಕ್ಷಿಣದ ರಾಜ್ಯಗಳು ತಮ್ಮ ಗಡಿಯಲ್ಲಿರುವ ವಾಣಿಜ್ಯ ತೆರಿಗೆ ಚೆಕ್ ಪೋಸ್ಟ್ಗಳನ್ನು ತೆರವುಗೊಳಿಸಿದ್ದು, ಕೆಲವು ರಾಜ್ಯಗಳು ತಾವು ಕೂಡ ಸದ್ಯದಲ್ಲೇ ಚೆಕ್ ಪೋಸ್ಟ್ಗಳನ್ನು ತೆರವುಗೊಳಿಸುವುದಾಗಿ ಹೇಳಿದ್ದಾರೆ. Assam ಮತ್ತು ಉತ್ತರ ಪ್ರದೇಶಗಳಲ್ಲಿ ವಾಹನಗಳಲ್ಲಿನ ಸರಕಿನ ಪಟ್ಟಿ, ದಾಖಲೆಯ ಸಂಖ್ಯೆಯ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ GST ಗುರುತಿನ ಸಂಖ್ಯೆಯನ್ನ ತಪಾಸಣೆ ಮಾಡುವಂತೆ ತನ್ನ ಅಧಿಕಾರಿಗಳಿಗೆ ಅಲ್ಲಿನ ಸರ್ಕಾರಗಳು ಹೇಳಿವೆ. ಮಧ್ಯಪ್ರದೇಶದಲ್ಲಿ ಜುಲೈ ಐದರವರೆಗೆ ಚೆಕ್ ಪೋಸ್ಟ್ಗಳನ್ನ ನೆಲಸಮ ಮಾಡದಿರಲು ಅಲ್ಲಿನ ಸರ್ಕಾರ ತಿಳಿಸಿದೆ. ಒಟ್ನಲ್ಲಿ ಯಾರಿಗ್ ನಷ್ಟನೋ ಲಾಭನೋ, ಟ್ರಕ್ಗಳಂತೂ ಇನ್ಮೇಲೆ ಯಾವುದೇ ಅಡೆ ತಡೆ ಇಲ್ಲದೆ ಆರಾಮಾಗಿ ಓಡಾಡತ್ತೆ. ತನ್ನ ಪ್ರಯಾಣ ಇನ್ಮುಂದೆ ಸುಗಮವಾಗಿರತ್ತೆ. ಸೊ GST ಜಾರಿಗೆ ಬಂದ್ಮೇಲೆ ಚೆಕ್ ಪೋಸ್ಟ್ ಕೂಡ ನೆಲಸಮ ಆಗೋಯ್ತು. ಇನ್ನು ಈ GST ಬಿಸಿ ಅದೆಷ್ಟು ದಿನ ಇರುತ್ತೋ ಗೊತ್ತಿಲ್ಲ, ಕಾದ್ ನೋಡ್ಬೇಕಿದೆ ಮುಂದಕ್ಕೇನಾಗತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.